ಇಪ್ಪತ್ತಾರರಂದು ಚಿಂತಾಮಣಿಯಲ್ಲಿ ಸಂಭ್ರಮದ ಶ್ರೀಕೃಷ್ಣ ಜನ್ಮಾಷ್ಟಮಿ ಶ್ರೀಕೃಷ್ಣ ಜನ್ಮಾಷ್ಟಮಿ ಪ್ರಯುಕ್ತ ಅದ್ಧೂರಿಯಾಗಿ ಮೆರವಣಿಗೆ ಮಾಡಲಾಗುವುದು. ಇದೇ ತಿಂಗಳು ಇಪ್ಪತ್ತಾರರಂದು ತಾಲೂಕು ಪಂಚಾಯಿತಿ ಕಚೇರಿಯ ಆವರಣದಲ್ಲಿ ಶ್ರೀಕೃಷ್ಣ ಜನ್ಮಾಷ್ಟಮಿಯನ್ನ ಅರ್ಥಪೂರ್ಣವಾಗಿ ಆಚರಿಸಲಾಗುವುದು. ಇದೇ ಸಂದರ್ಭದಲ್ಲಿ ಪೂರ್ಣಕುಂಭ ಕಳಸ, ಡೊಳ್ಳು ಕುಣಿತ, ವೀರಗಾಸೆ, ಬೆಳ್ಳಿ ರಥಗಳೊಂದಿಗೆ ಶ್ರೀಕೃಷ್ಣನ ಭಾವಚಿತ್ರವನ್ನ ಹೊತ್ತ ಪಲ್ಲಕ್ಕಿಗಳು ಪ್ರಮುಖ ರಸ್ತೆಗಳಲ್ಲಿ ಸಂಚರಿಸಲಿವೆ ಎಂದು ತಹಸೀಲ್ದಾರ್ ಸುದರ್ಶನ್ ಯಾದವ್ ನುಡಿದರು. ನಗರದ ತಾಲೂಕು ಕಚೇರಿಯಲ್ಲಿ ನಡೆದ ಪೂರ್ವಭಾವಿ ಸಭೆಯಲ್ಲಿ ಮಾತನಾಡಿ, ಶ್ರೀಕೃಷ್ಣ ಜನ್ಮಾಷ್ಟಮಿ ಕಾರ್ಯಕ್ರಮದಲ್ಲಿ ಎಲ್ಲ ಸಮುದಾಯದವರು, ಕನ್ನಡಪರ, ದಲಿತಪರ, ಹಿಂದುಳಿದ ಸಂಘಟನೆಗಳು ಸಾಮೂಹಿಕವಾಗಿ ಪಾಲ್ಗೊಂಡು ಶ್ರೀಕೃಷ್ಣ ಜಯಂತಿಯನ್ನ ಯಶಸ್ವಿಗೊಳಿಸಬೇಕೆಂದರು. ಸಭೆಯನ್ನುದ್ದೇಶಿಸಿ ಮಾತನಾಡಿದ ಸಮುದಾಯದ ಮುಖಂಡರು, ಎಸ್ಎಸ್ಎಲ್ಸಿ ಮತ್ತು ಪಿಯುಸಿ ಪರೀಕ್ಷೆಯಲ್ಲಿ ಹೆಚ್ಚಿನ ಅಂಕಗಳನ್ನು ಗಳಿಸಿದ ಪ್ರತಿಭಾವಂತ ವಿದ್ಯಾರ್ಥಿಗಳನ್ನು ಗುರುತಿಸಿ ಪ್ರತಿಭಾ ಪುರಸ್ಕಾರ ನೀಡಿ ಹಾಗೂ ಸಮುದಾಯ ಸಾಧಕರನ್ನ ಗುರುತಿಸಿ ಅವರನ್ನ ಸನ್ಮಾನಿಸಲಾಗುವುದು ಎಂದರು. ಇದೇ ಸಂದರ್ಭದಲ್ಲಿ ತಾಲೂಕು ಪಂಚಾಯಿತಿ ಇಒ ಎಸ್ ಆನಂದ್, ಪೌರಾಯುಕ್ತ ಚಲಪತಿ, ಬಿಇಒ ಉಮಾದೇವಿ, ರೇಷ್ಮೆ ಸಹಾಯಕ ನಿರ್ದೇಶಕ ಆಂಜನೇಯ ರೆಡ್ಡಿ, ಬಿಸಿಎಂ ಕಲ್ಯಾಣ ಅಧಿಕಾರಿ ಮಂಜುನಾಥ್, ಸಮಾಜ ಕಲ್ಯಾಣ ಸಹಾಯಕ ನಿರ್ದೇಶಕ ಶ್ರೀನಿವಾಸ್ ನಾಯಕ್, ಅಕ್ಷರದಾಸೋಹ ಸುರೇಶ್, ಸಿಡಿಪಿಒ ಮಹೇಶ್ ಬಾಬು, ವಿವಿಧ ಇಲಾಖೆಯ ಅಧಿಕಾರಿಗಳು ಹಾಗೂ ಸಮುದಾಯದ ಅಧ್ಯಕ್ಷ ದಂಡುಪಾಳ್ಯ ಅಶ್ವಥಪ್ಪ, ಪುಂಗನೂರು ನಾರಾಯಣಸ್ವಾಮಿ, ಕಾರ್ಯದರ್ಶಿ ಸುರೇಶ್ ಬಾಬು, ಮುದ್ದುಕೃಷ್ಣ ಯಾದವ್, ಅಂಕಲಮಡುಗು ಕೃಷ್ಣಮೂರ್ತಿ, ಆಂಜನಪ್ಪ, ಶ್ರೀನಿವಾಸ್, ಕೊಡೆಗಂಟ್ಲು ಸುರೇಶ್, ಶಿಕ್ಷಕರಾದ ರಮಣಪ್ಪ, ರಮಣಾರೆಡ್ಡಿ, ಮೇಸ್ತ್ರಿ ಬಾಬು, ಆಂಜನಪ್ಪ, ಕೆಇಬಿ ನಾಗರಾಜ್, ಮುದ್ದುಕೃಷ್ಣ, ಶ್ರೀರಾಮಪ್ಪ, ಆಲಂಗಿರಿ ಶ್ರೀನಿವಾಸ್, ರೈತ ಸಂಘದ ಕದಿರೇಗೌಡ, ಕರವೇ ನಾರಾಯಣಸ್ವಾಮಿ, ಶಬ್ಬೀರ್ ಅಹಮದ್ ಇದ್ದರು.
ಅದನ್ನ ಬಿಟ್ಟರೆ ಇನ್ನು ಅದೇ ಎಲ್ಲ ಸ್ಕೂಲ್ಸಲ್ಲೂ ಕೂಡ ಇದು ಕಾಂಪಿಟೇಷನ್ ಸ್ವಲ್ಪ ತಿಳಿಸ್ಕೊಡಿ ಎಲ್ಲ ಮಕ್ಕಳಿಗೂ ಆದಷ್ಟು.
ವಾರಕ್ಕೆ ಇನ್ನೊಂದು ನಾನೊಂದು ಸಜೆಸ್ಟ್ ಮಾಡಲ ಏನಾರ ಒಂದು ಮಕ್ಕಳಿಗೆ ಭಗವದ್ಗೀತೆ ಬಗ್ಗೆ ಎಲ್ಲಾರ ಕಾಂಪಿಟೇಷನ್ ಮಾಡಿ ಅದರಲ್ಲಿ ಗೆದ್ದಿರ್ತಕ್ಕಂಥ ಮಕ್ಕಳಿಗೆ ಅಲ್ಲಿ ಏನಾದ್ರು ಪ್ರೈಸಸ್ ಕೊಟ್ಟರೆ ಚೆನ್ನಾಗಿರ್ತದೆ ನೋಡಿ. ಸ್ಕೂಲ್ಸಲ್ಲೂ ಎಲ್ಲಾರ ಒಂದು ಕಡೆ ಭಗವದ್ಗೀತೆದು ಶ್ಲೋಕಗಳದ್ದು ಕಾಂಪಿಟೇಷನ್ನು ಅಥವಾ ಶ್ರೀಕೃಷ್ಣನ ಬಗ್ಗೆ ಏನಾದ್ರು ಒಂದು ಡಿಬೇಟ್ ಡಿಬೇಟ್ ಇಟ್ಟು ಸೊ ಆ ರೀತಿ ಹಾಂ ಸೊ ಅದನ್ನು ಮಾಡಿದ್ರೆ ಸೊ ಅಂಥವ್ರನ್ನ ಕರ್ಕೊಂಡು ಅಲ್ಲಿ ಸನ್ಮಾನ.
ಭಗವದ್ಗೀತೆ ಶ್ಲೋಕ ತುಂಬಾ ಒಳ್ಳೆ, ಯಾಕೆಂದ್ರೆ ಎಲ್ಲ ಕಡೆ ಅವೇರ್ನೆಸ್ ಬರುತ್ತೆ ಅದು.